ॐ श्री राघवेन्द्राय नमः।
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದುರ್ವಾದಿದ್ವಾಂತರವೇ ವೈಷ್ಣವೇಂದೀವರೇಂದವೇ ಶ್ರೀ Raghavendra ಗುರುವೇ ನಮೋತ್ಯಂತ ದಯಾಲವೇ. ಸ್ನೇಹಿತರೆ, ಶ್ರೀ guru Raghavendra ಗುರು ವೈಭವೋತ್ಸವ ಒಂದು ಅದ್ಭುತವಾಗಿ ಶ್ರೀಮಠದಲ್ಲಿ ನಡೆಯೋದಕ್ಕೆ ಎಲ್ಲ ರೀತಿಯ ಸಿದ್ಧತೆಗಳನ್ನು ಒಳಗೊಂಡಿದೆ. ಆದರೆ ಸಾಕಷ್ಟು ಜನಕ್ಕೆ ಹೋಗ್ಲಿಕ್ಕಾಗೋದಿಲ್ಲ ಅಂಥವ್ರು ಮನೆಯಲ್ಲೇ ಹೇಗೆ ಗುರು ರಾಯರ ಒಂದು ಅನುಗ್ರಹವನ್ನು ಪಡಿಬೇಕು ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಸ್ನೇಹಿತರೆ. ಸ್ನೇಹಿತರೆ, ಈಗಾಗಲೇ ನಿಮಗೆ ಗೊತ್ತಿರಬಹುದು, ಮಾರ್ಚ್ ಒಂದನೇ ತಾರೀಕು ಏನಿದೆ ಗುರು Raghavendra ಸ್ವಾಮಿಗಳ ಒಂದು ಪಟ್ಟಾಭಿಷೇಕ ಮಹೋತ್ಸವ ಅದ್ಧೂರಿಯಾಗಿ ಶ್ರೀಮಠದಲ್ಲಿ ನಡೆಯಿದೆ. ಹಾಗೆ ಆರನೇ ತಾರೀಕು ಏನಿದೆ ಮತ್ತಷ್ಟು ವಿಶೇಷ ಅಂದರೆ ರಾಯರ ಒಂದು ವರ್ಧಂತಿ ಉತ್ಸವ ಏನಿದೆ ಇದು ಒಂದು ಬಹಳ ವಿಶೇಷಗಳಿಂದ ಕೂಡ್ಕೊಂಡು ಅಲ್ಲಿ ಅದ್ಧೂರಿಯಾಗಿ ನಡೆಯುತ್ತೆ. ಶ್ರೀಮಠದಲ್ಲಿ ಒಂದನೇ ತಾರೀಕು ಮಾರ್ಚ್ ಒಂದನೇ ತಾರೀಕಿನಿಂದ ಆರನೇ ತಾರೀಕುವರೆಗೂ ವಿಶೇಷವಾದ ಕಾರ್ಯಕ್ರಮಗಳು ಎಲ್ಲವೂ ಕೂಡ ಇರುತ್ತೆ. ಉತ್ಸವಗಳು, ಹಾಗೆ ರಾಯರಿಗೆ ಫಲಪಂಚಾಮೃತ ಅಭಿಷೇಕ, ಹೀಗೆ ನಾನಾ ವಿಧದ ಪೂಜೆಗಳು, ಹಾಗೆ ನಾನಾ ರೀತಿಯ ಕಾರ್ಯಕ್ರಮಗಳು ಎಲ್ಲವೂ ಕೂಡ ಆ ಒಂದು ಆರು ದಿನ ತುಂಬ ವಿಶೇಷವಾಗಿ ಶ್ರೀಮಠದಲ್ಲಿ ನಡೆಯುತ್ತೆ ಸ್ನೇಹಿತರೆ. ಇದನ್ನು ಕಣ್ತುಂಬಿಕೊಳ್ಳಿಕ್ಕೆ ಅಂತ ಹೇಳ್ಬಿಟ್ಟು ಲಕ್ಷಾಂತರ ಜನ ಶ್ರೀಮಠಕ್ಕೆ ಆಗಮಿಸ್ತಾರೆ. ಇನ್ನು ಸಾಕಷ್ಟು ಜನಕ್ಕೆ ಏನಿದೆ ಆ ಟೈಮ್ನಲ್ಲಿ ಹೋಗ್ಲಿಕ್ಕಾಗೋದಿಲ್ಲ. ನಾನಾ ರೀತಿಯ ಒತ್ತಡಗಳು, ತಮ್ಮ ಜೀವನದ ಏನೋ ಒಂದು ಬಹು ಸಮಸ್ಯೆಗಳಿರಬಹುದು, ಅಲ್ಲಿ ಹೋಗ್ಲಿಕ್ಕಾಗೋದಿಲ್ಲ. ಆ ಒಂದು ಸಮಯದಲ್ಲಿ ಗುರು ರಾಯರನ್ನ ಕಣ್ತುಂಬಿಕೊಳ್ಳಿಕ್ಕಾಗೋದಿಲ್ಲ. ಅಂತಹವರು ಮನೆಯಲ್ಲೇ ಕೂತ್ಕೊಂಡು ನಾನು ಏನು ಹೇಳ್ತೀನಿ ನೀವು ಅದನ್ನು ಮಾಡಿದ್ರೆ ಖಂಡಿತ ಈ ಒಂದು ಶುಭ ಕಾಲದಲ್ಲಿ ಏನಿದೆ ಗುರು Raghavendra ಸ್ವಾಮಿಗಳ ಸಂಪೂರ್ಣವಾದ ಅನುಗ್ರಹವನ್ನು ನೀವು ಪಡಿತೀರ ಸ್ನೇಹಿತರೆ. ಏನು ಈ ಒಂದು ತಿಂಗಳು ಅಂದರೆ ಫೆಬ್ರವರಿ ಇಪ್ಪತ್ತೆಂಟನೇ ತಾರೀಕಿನಿಂದ ಮಾರ್ಚ್ ಆರನೇ ತಾರೀಕುವರೆಗೂ ಇದನ್ನು ಶುಭ ಪರ್ವಕಾಲ ಅಂದರೆ ಒಂದು ಒಳ್ಳೆಯ ಉತ್ತಮ ಸಮಯ. ಇದು ಏಳು ದಿನಗಳು ಏನಿದೆ ಸಪ್ತ ಪರ್ವಕಾಲ, ಇದು ಒಳ್ಳೆಯ ಸಮಯ. ಏಳು ದಿವಸ ನೀವು ಇಪ್ಪತ್ತೆಂಟನೇ ತಾರೀಕಿನಿಂದ ರಾಯರನ್ನು ನೀವೇನಿದೆ ಮನೆಯಲ್ಲಿ ಸ್ಥಾಪಿಸಿ ಏಳು ದಿನಗಳ ಕಾಲ ನೀವು ಮನೆಯಲ್ಲಿ ನಾನು ಹೇಳಿದ ರೀತಿಯಲ್ಲಿ ನೀವು ಪೂಜೆಯನ್ನು ಮಾಡ್ಕೊಂಡು ಬಂದರೆ ಖಂಡಿತ ಗುರು Raghavendra ಸ್ವಾಮಿಗಳ ಒಂದು ಅನುಗ್ರಹ ಅನ್ನೋದು ಈಗ ಈ ಸಮಯ ಏನಿದೆ ಈ ಏಳು ದಿವಸಗಳಲ್ಲಿ ನಿಮ್ಮ ಮೇಲೆ ನೂರು ಪಟ್ಟು ಹೆಚ್ಚಿಗೆ ಬರುತ್ತೆ. ಬೇರೆ ದಿನಗಳಲ್ಲಿ ಕೂಡ ಬರುತ್ತೆ, ಆದರೆ ಈ ಒಂದು ಸಮಯದಲ್ಲಿ ಮಾಡೋದ್ರಿಂದ ಆ ಒಂದು ಪ್ರಭಾವ ಗುರು Raghavendra ಸ್ವಾಮಿಗಳ ಒಂದು ಅನುಗ್ರಹ ನಿಮ್ಮ ಮೇಲೆ ನೂರು ಪಟ್ಟು ಹೆಚ್ಚು ಬರುತ್ತೆ ಸ್ನೇಹಿತರೆ. ಹಾಗಾದರೆ ಏನು ಮಾಡಬೇಕಪ್ಪ ಅಂತಂದರೆ, ನೀವು ಗುರುವಾರ ಹೇಗೆ ಬೇಗ ಎದ್ದೊಳ್ತೀರೋ ಹಾಗೆ ನೀವು ಇಪ್ಪತ್ತೆಂಟನೇ ತಾರೀಕಿನಿಂದ ಅಂದರೆ ಏಳು ದಿವಸಗಳು ಇದನ್ನು ನೀವು ಮಾಡಬೇಕಾಗುತ್ತೆ. ಮುಂಜಾನೆ ಬ್ರಾಹ್ಮಿ ಮುಹೂರ್ತದಲ್ಲಿ ಬೇಗ ಎದ್ದು ನಿಮ್ಮ ಏನಿದೆ ಪೂಜಾ ಕೈಂಕರ್ಯಗಳನ್ನು ನೀವು ಮುಗಿಸ್ಕೊಳ್ಬೇಕಾಗತ್ತೆ. ಅಂದರೆ ನಿಮ್ಮ ಏನು ನಿಮ್ಮ ಒಂದು ದೇವರ ಕೋಣೆಯನ್ನು ಸ್ವಚ್ಛ ಮಾಡಿಕೊಂಡು ಹಾಗೆ ನೀವೇನಿದೆ ಒಂದು ಶುದ್ಧತೆಯಾಗಿ ಗುರು Raghavendra ಸ್ವಾಮಿಗಳನ್ನು ಸ್ಥಾಪಿಸಿ ಏನು ಆವತ್ತಿನ ದಿವಸ ನೀವು ಗುರುವಾರದ ದಿವಸ ನೀವು ವಿಶೇಷವಾಗಿ ಪೂಜಾ ಫಲಗಳನ್ನು ಏನು ಮಾಡ್ತೀರಲ್ಲ ಅದನ್ನು ಪ್ರತಿದಿನ ಮಾಡಬೇಕಾಗುತ್ತೆ. ಅಂದರೆ ಅದನ್ನು ಹೆಚ್ಚು ಮಾಡ್ಕೊಂಡು ಬರಬೇಕಾಗುತ್ತೆ.
ಇಪ್ಪತ್ತೆಂಟನೇ ತಾರೀಕಿನಿಂದ ಮಾರ್ಚ್ ಆರನೇ ತಾರೀಕುವರೆಗೂ ಬೆಳಗಿನ ಜಾವ ಬೇಗ ಎದ್ದು ನೀವು ಏನು ಗುರುರಾಯರನ್ನು ಸ್ಮರಣೆ ಮಾಡಿಕೊಂಡು ನೀವು ಅವರಿಗೆ ಧೂಪ ದೀಪಗಳನ್ನು ಮಾಡಿ, ಹಾಗೆ ನೈವೇದ್ಯವನ್ನು ಇಟ್ಟು ಮತ್ತು ನಾಮಲೇಖನ ಪುಸ್ತಕಗಳನ್ನು ಬರೆಯುವಂಥ ಕೆಲಸವನ್ನು ಮಾಡಿ, ಹಾಗೆ ಶ್ರೀ Raghavendra ಒಂದು ಏನು ಮೂಲ ಮಂತ್ರವನ್ನು ಸಾವಿರದ ಎಂಟು ಬಾರಿ ಹೇಳುವಂಥ ಕೆಲಸವನ್ನು ಮಾಡಿ. ಹಾಗೆ ನಿಮಗೆ ಸಾಧ್ಯ ಆಯಿತು ಅಂತಂದರೆ ಹದಿನೆಂಟು ಬಾರಿ ಏನಿದೆ ಶ್ರೀ Raghavendra ಗಾಯತ್ರಿ ಮಂತ್ರವನ್ನು ಹೇಳಿ. ಇನ್ನು ಗುರುರಾಯರ ಒಂದು ಮೂಲ ಮಂತ್ರವನ್ನು ಕೂಡ ನೀವು ಸಾಧ್ಯ ಆದರೆ ನೂರ ಎಂಟು ಬಾರಿ ಹೇಳಿ. Raghavendra ಸ್ವಾಮಿಗಳ ಒಂದು ಅಷ್ಟೋತ್ತರ ಆಗಿರಬಹುದು. ಹೀಗೆ ರಾಯರ ಸಂಬಂಧಪಟ್ಟ ಎಲ್ಲ ಏನಿದೆ ನೀವು ಅವರ ಒಂದು ಭಜನೆಗಳಾಗಿರಬಹುದು, ಅವರ ಕೀರ್ತನೆಗಳಾಗಿರಬಹುದು, ಅವರ ಮಂತ್ರಗಳಾಗಿರಬಹುದು, ಪ್ರತಿಯೊಂದನ್ನು ಕೂಡ ಈ ಒಂದು ಸಮಯದಲ್ಲಿ ನೀವು ಮಾಡಬೇಕಾಗುತ್ತೆ. ಕನಿಷ್ಠ ಅಂತಂದ್ರೂ ಕೂಡ ಏನು ನೀವು ಒಂದು ಗಂಟೆ ಆದರೂ ಕೂತ್ಕೊಂಡು ಪೂಜೆ ಮಾಡಿ, ಗರಿಷ್ಠ ಅಂತಂದರೆ ಹಬ್ಬಬ್ಬ ಅಂದರೆ ಒಂದೂವರೆ ಗಂಟೆ ಎರಡು ಗಂಟೆ ನೀವು ಪೂಜೆ ಮಾಡಿರ್ತೀರ. ಇದೆಲ್ಲವನ್ನು ಕೂಡ ನಿಮ್ಮ ಒಂದು ಪುಣ್ಯದ ಅಕೌಂಟ್ನಲ್ಲಿ ನಿಜವಾಗ್ಲೂ ಸ್ನೇಹಿತರೆ ಇದು ಕ್ರೆಡಿಟ್ ಆಗುತ್ತೆ. ಏನಕ್ಕಪ್ಪ ಅಂತಂದರೆ ಮನುಷ್ಯ ಸಾವಿರಾರು ಜನ್ಮಗಳಲ್ಲಿ ಸಾಕಷ್ಟು ಪಾಪಗಳನ್ನು ಮಾಡಿರ್ತಾನೆ. ಈ ಮನುಷ್ಯನ ಜನ್ಮ ಏನಿದೆ ಇದು ಒಂದೆರಡು ಜನ್ಮಗಳಲ್ಲ, ಸಾವಿರಾರು ಜನ್ಮ ಜನ್ಮಾಂತರಗಳಿರುತ್ತೆ. ನಾವು ಯುಗ ಯುಗಗಳಲ್ಲಿ ಏನೇನು ಪಾಪಕರ್ಮಗಳ ಮಾಡಿರ್ತೇವೆ ಅದೆಲ್ಲವನ್ನು ಕೂಡ ಈ ಪೂಜೆಗಳ ಮುಖಾಂತರ ನಾವು ಅದನ್ನು ತೊಳೆದುಕೊಳ್ಳಬಹುದು. ಇನ್ನು ವಿಶೇಷವಾಗಿ ಈ ಒಂದು ಏನು ಏಳು ದಿನಗಳ ಕಾಲ ಬರುತ್ತೆ, ಗುರುರಾಯರು ತನ್ನ ಭಕ್ತರಿಗಾಗಿ ಅಭಯವನ್ನು ಉಂಟು ಮಾಡ್ತಾರೆ. ಬೃಂದಾವನದಿಂದ ಎದ್ದು rayaru ಏನು ತಪಸ್ಸಿನ ಸ್ಥಿತಿಯಲ್ಲಿ ಕುಳಿತಿರ್ತಾರಲ್ಲ, ಅವರು ಕಣ್ಣು ಬಿಟ್ಟು ಯಾರೆಲ್ಲ ಭಕ್ತರು ಏನಿದ್ದಾರೆ ಪೂಜೆ ಮಾಡ್ತಿರ್ತಾರೆ ಅವ್ರಿಗೆಲ್ಲರಿಗೂ ಕೂಡ ಆಶೀರ್ವಾದವನ್ನು ಕೊಡ್ತಾರೆ. ತಮ್ಮ ಸಮಸ್ಯೆಗಳು ಏನು ಹೇಳ್ಕೊಳ್ತಾರೆ ಜನ ಅಂಥವರಿಗೆ ಬೇಗ ಒಂದು ಅನುಗ್ರಹ ಸಿಗುತ್ತೆ. ಆ ಕಾರಣದಿಂದ ಏನಿದೆ ಈ ಏಳು ದಿನಗಳ ಕಾಲ ನೀವು ಗುರುರಾಯರ ಒಂದು ಸೇವೆಯನ್ನು ಮಾಡಬೇಕಾಗುತ್ತೆ. ಸಾಕಷ್ಟು ಜನ ನಾಮಲೇಖನ ಪುಸ್ತಕಗಳನ್ನು ನಮ್ಮಿಂದಾನೇ ತರಿಸ್ಕೊಂಡು ಈಗಾಗಲೇ ಬರೆದು ಸಾಕಷ್ಟು ಪವಾಡಗಳನ್ನು ಅವರ ಲೈಫ್ನಲ್ಲಿ ಕಾಣಿದ್ದಾರೆ. ನಿಮಗೂ ನಾಮಲೇಖನ ಪುಸ್ತಕಗಳೇನಾದರೂ ಬೇಕು ಅಂತಂದರೆ ನಾನು ಏನು ಸ್ಕ್ರೀನ್ ಮೇಲೆ ಕೊಡ್ತಾ ಇದ್ದೀನಲ್ಲ ಆ ರೀತಿ ಮಾಡೋದ್ರಿಂದ ನಾಮಲೇಖನ ಪುಸ್ತಕಗಳನ್ನು ಕೂಡ ನಾವು ಕಳಿಸ್ಕೊಡ್ತೀವಿ. ನೀವು ಇದನ್ನು ಏನು ಬರೆದು ನಿಮ್ಮ ಒಂದು ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳಬಹುದು. ಹಾಗೆ ಗುರುರಾಯರ ಒಂದು ಏನು ಈ ಒಂದು ವೈಭವೋತ್ಸವ ಬರ್ತಾ ಇದೆ, ಅವರ ವರ್ಧಂತಿ ಬರ್ತಾ ಇದೆ, ಹಾಗೆ ಅವರ ಒಂದು ಪಟ್ಟಾಭಿಷೇಕ ಮಹೋತ್ಸವ ಬರ್ತಾ ಇದೆಯಲ್ಲ, ಅದೆಲ್ಲವನ್ನು ಕೂಡ ಅದ್ಭುತವಾದ ಒಂದು ಈ ಒಂದು ಮನುಷ್ಯ ಜನ್ಮ ನಾವೇನೆತ್ತಿದ್ದೀವಿ ಸ್ನೇಹಿತರೆ, ಅದನ್ನು ನಾವು ಕಣ್ತುಂಬಿಕೊಳ್ತಾ ಇದ್ದೀವಿ ಅಂತಂದರೆ ನಿಜವಾಗ್ಲೂ ನಾವೇ ಧನ್ಯರು ಅಂತಲೇ ಹೇಳ್ಬೋದು ಸ್ನೇಹಿತರೆ. ಆ ಕಾರಣದಿಂದ ಗುರು Raghavendra ಸ್ವಾಮಿಗಳ ಈ ಒಂದು ನಾನ್ನೂರ ನಾಲ್ಕನೇ ಒಂದು ಏನು ವರ್ಷದ ಪಟ್ಟಾಭಿಷೇಕ ಮಹೋತ್ಸವ ಹಾಗೆ ನಾನ್ನೂರ ಮೂವತ್ತನೇ ವರ್ಷದ ಒಂದು ವರ್ಧಂತಿ ಉತ್ಸವ ಏನಿದೆ ಇದರಲ್ಲಿ ಭಾಗಿಯಾಗಿ ಗುರು Raghavendra ಸ್ವಾಮಿಗಳ ಒಂದು ಸಂಪೂರ್ಣ ಅನುಗ್ರಹವನ್ನು ಪಡೆಯೋಣ. ನಮ್ಮ ಮನೆ ಮನಗಳಲ್ಲಿ ರಾಯರನ್ನು ಸ್ಥಾಪಿಸಿ ಅವರ ಸಂಪೂರ್ಣ ಅನುಗ್ರಹವನ್ನು ಪಡೆಯೋಣ ಅಂತ ಈ ಮೂಲಕ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಎಲ್ರಿಗೂ ಕೂಡ ಗುರು Raghavendra ಸ್ವಾಮಿಗಳ ಒಂದು ಸಂಪೂರ್ಣ ಅನುಗ್ರಹ ಸಿಗಲಿ. ಎಲ್ಲರೂ ಕೂಡ ಶ್ರೀ ರಾಘವೇಂದ್ರಾಯ ನಮಃ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಧನ್ಯವಾದ.